ಸೀತಾರಾಮ ಸೀರಿಯಲ್ನಲ್ಲಿ ಈಗ ಸಿಹಿಯ ವಿಚಾರವೇ ಹೆಚ್ಚು ಚರ್ಚೆಯಾಗ್ತಿದೆ. ಶ್ಯಾಮ್ ಮತ್ತು ಶಾಲಿನಿಯ ಹಿಡಿತದಿಂದ ತಪ್ಪಿಸಿಕೊಂಡು ಸೀತಮ್ಮ ಹಾಗೂ ರಾಮ್ ಜೊತೆಗೆ ಹಾಯಾಗಿದ್ದಾಳೆ. ಆದರೆ ಮುಂದಿನ ಭವಿಷ್ಯ ನೆನಪಿಸ್ಕೊಂಡ್ರೆ ಇಲ್ಲಿ ಅಚ್ಚರಿಗಳ ಗುಚ್ಛವೇ ಕಣ್ಮುಂದೆ ಬಂದು ನಿಲ್ತದೆ. ಕಳೆದ ಒಂದು ತಿಂಗಳ ಹಿಂದಷ್ಟೇ Zee Kannada ವಾಹಿನಿ ಸೀತಾರಾಮ ಧಾರಾವಾಹಿಯ ಹೊಸ ಪ್ರೋಮೋವೊಂದನ್ನು ಬಿಡುಗಡೆ ಮಾಡಿತ್ತು. ಆ ಪ್ರೋಮೋದಲ್ಲಿ ಸೀತಾ ರಾಮನ ಜೊತೆಗಿದ್ದ ಸಿಹಿ ಅಪಘಾತದಲ್ಲಿ ಸಾವನ್ನಪ್ಪಿದ್ಲು. ಈಗ ಅದರ ಮುಂದುವರಿದ ಭಾಗದ ಪ್ರೋಮೋ ಬಿಡುಗಡೆಯಾಗಿದೆ. ಸಿಹಿ ಒಬ್ಬಳೇ ಇದ್ದ ಪ್ರಪಂಚಕ್ಕಿದೀಗ ಸುಬ್ಬಿಯ ಎಂಟ್ರಿಯಾಗಿದೆ. ಅಂದರೆ ಸಿಹಿಯನ್ನೇ ಹೋಲುವ ಹುಡುಗಿಯ ಆಗಮನವಾಗಿದೆ. ಶ್ರಾವಣಿಯ ಪರ್ಸ್ ಎಗರಿಸಿ ಆಕೆಯ ಕೈಗೆ ಸಿಕ್ಕಿಬಿದ್ದ ಹುಡುಗಿಯನ್ನ ಕಂಡು ಶ್ರಾವಣಿಗೂ ದಿಗ್ಭ್ರಮೆಯಾಗಿದೆ. ಹೀಗಿರುವಾಗ ಅಮ್ಮನಿಲ್ಲದ ಆ ಪುಟಾಣಿ ಸುಬ್ಬಿ ಸೀತಳ ಮಡಿಲು ಸೇರೋದು ಹೇಗೆ? ಸಿಹಿ ಸುಬ್ಬಿ ಒಂದಾಗ್ತಾರಾ? ಹೀಗೆ ಕತೆ ಹೊಸ ಮಗ್ಗುಲಿಗೆ ಹೊರಡ್ತಿದೆ. ಹೀಗಿರುವಾಗಲೇ ಹೊಸ ಪ್ರೋಮೋವೊಂದನ್ನು ಹೊರತಂದ Zee Kannada ವಾಹಿನಿ ವೀಕ್ಷಕರಿಗೂ ಶಾಕ್ ನೀಡಿದೆ. ಹಾಗಾದ್ರೆ ಹೊಸ ಪ್ರೋಮೋದಲ್ಲಿ ಏನಿದೆ? ಸೀತಾರಾಮ ಸೀರಿಯಲ್ನ ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ಮೊದಲ ಪ್ರೋಮೋದಲ್ಲಿ ಅಪಘಾತದಲ್ಲಿ ಸಾವನ್ನಪ್ಪಿದ್ದ ಸಿಹಿಯ ನೋವಿನಲ್ಲಿಯೇ ಸೀತಾ ಮತ್ತು ರಾಮ ಕಾಲ ಕಳೀತಿದ್ದಾರೆ. ಮತ್ತೊಂದು ಕಡೆ ಸಿಹಿ ಇಲ್ಲದ ಜೀವನವನ್ನ ಸೀತಾ ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಾಗಿಲ್ಲ. ಮಾನಸಿಕವಾಗಿ ಜರ್ಜರಿತಗೊಂಡಿದ್ದಾಳೆ. ಗೊಂಬೆಯೊಂದನ್ನ ಕೈಯಲ್ಲಿಡಿದು ಹುಚ್ಚಿಯಂತೆ ವರ್ತಿಸ್ತಿದ್ದಾಳೆ. ಸೀತಾಳ ಸ್ಥಿತಿ ನೋಡಿ ರಾಮ್ ಕಣ್ಣೀರಿಡ್ತಿದ್ದಾನೆ. ಇನ್ನೊಂದು ಕಡೆ ಭಾರ್ಗವಿಯು ಇದೇ ಚಾನ್ಸು ಅಂತ ಭಾವಿಸಿ ರಾಮನ ಎರಡನೇ ಮದುವೆಗೆ ಪ್ಲಾನ್ ಹಾಕಿದ್ದಾಳೆ. ಬಿಳಿ ಫ್ರಾಕ್ ಧರಿಸಿ ಏಂಜಲ್ ಲುಕ್ನಲ್ಲಿ ಪ್ರೇತವಾಗಿ ಸಿಹಿ ದೇಸಾಯಿ ಮನೆ ಪ್ರವೇಶಿಸಿದ್ದಾಳೆ. ನಾನು ಹೇಗೆ ಒಳಗೆ ಬಂದೆ? ಯಾಕೆ ನನ್ನ ಫೋಟೋಕ್ಕೆ ಹಾರ ಹಾಕಿದ್ದೀರಾ? ಅಪ್ಪ, ಯಾಕೆ ನಾನು ನಿಮಗೆ ಕಾಣಿಸ್ತಾ ಇಲ್ಲ? ಅಯ್ಯೋ, ಏನಾಗಿದೆ ನನಗೆ? ಇತ್ತ ರೂಮ್ನಲ್ಲಿ ಗೊಂಬೆಯೊಂದನ್ನು ಕೈಯಲ್ಲಿ ಹಿಡಿದು ಕೂತ ಸೀತಾ, ನನ್ನ ಜಾಣ ಮರಿ ಅಲ್ವಾ ನೀನು, ಮಲ್ಕೋಬೇಕಪ್ಪ. ಅಷ್ಟೊತ್ತಿಗೆ ಕೋಣೆಗೆ ರಾಮನ ಎಂಟ್ರಿ ಆಗಿದೆ. ಇದು ನನ್ನ ಮಗು, ನಾನು ಯಾರಿಗೂ ಬಿಟ್ಕೊಡಲ್ಲ. ಸಿಹಿ, ನೀನು ಯಾವತ್ತೂ ನನ್ನ ಜೊತೆಯಲ್ಲೇ ಇರ್ತೀಯಾ ಅಂತ ಮಗು ಹಿಡಿದು ಹೊರ ಓಡಿದ್ದಾಳೆ. ಸೀತಾಳನ್ನ ನೋಡ್ತಿದ್ರೆ ಹುಚ್ಚಿ ಆಗ್ತಿದ್ದಾಳೆ ಅಂತ ಅನಿಸ್ತಿದೆ. ನಮ್ಮ ರಾಮ್ಗೆ ಇನ್ನೊಂದು ಮದುವೆ ಮಾಡಿಸ್ಬೇಕು ಅಂತ ಭಾರ್ಗವಿ ಮಾವಯ್ಯನ ಮುಂದೆ ಹೇಳ್ಕೊಂಡಿದ್ದಾಳೆ. ಇವರಿಬ್ಬರ ಮಾತನ್ನ ಪ್ರೇತವಾಗಿ ಬದಲಾದ ಸಿಹಿ ಕೇಳಿಸ್ಕೊಂಡಿದ್ದಾಳೆ. ನಾನು ಸೀತಮ್ಮನಿಗೆ ಕಾಣಿಸ್ಬೇಕು ಅಂದ್ರೆ ಏನು ಮಾಡಬೇಕು ಅಂತ ವಿಚಾರ ಮಾಡ್ತಲೇ ಸರ್ಕಸ್ ಮಾಡ್ತಿದ್ದ ಸುಬ್ಬಿ ಸಿಹಿ ಕಣ್ಣಿಗೆ ಬಿದ್ದಿದ್ದಾಳೆ. ಯಾರ ಕಣ್ಣಿಗೂ ಕಾಣದ ಸಿಹಿ ಸುಬ್ಬಿಗೆ ಕಾಣಿಸಿದ್ದಾಳೆ. ಸಿಹಿ ಸುಬ್ಬಿ ಇಬ್ಬರ ಹೆಸರು ತಿಳಿದುಕೊಂಡಿದ್ದಾರೆ. ಸೇಮ್ ಟು ಸೇಮ್ ಇರೋದನ್ನು ನೋಡಿ ಅಚ್ಚರಿಗೊಂಡಿದ್ದಾರೆ. ಹಾಗಾದ್ರೆ ಸಿಹಿ ಮನಸ್ಸಲ್ಲಿರೋ ಪ್ರಶ್ನೆಗೆ ಉತ್ತರವಾಗ್ತಾಳ ಸುಬ್ಬಿ? ಈ ಪ್ರಶ್ನೆಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.